ನಮಸ್ಕಾರ, ನಾನು ನಿಮ್ಮ ಮಂಜುಗೌಡ. ದೀಪ ಎಷ್ಟೇ ದೊಡ್ಡದಿದ್ರು ಕೂಡ ಆ ದೀಪದ ಕೆಳಗೆ ಇರುವ ನೆರಳಿರುತ್ತಲ್ಲ, ಆ ನೆರಳು ಅದಕ್ಕಿಂತ ದೊಡ್ಡದಾಗಿರುತ್ತೆ. ದೀಪ ಸಾಕಷ್ಟು ಬೆಳಕನ್ನ ಕೊಡ್ಬೋದು, ಆದರೆ ಅದೇ ದೀಪದ ಕೆಳಗೆ ಇರುವ ಅದರ ನೆರಳೆ ಸಾಕಷ್ಟು ಕತ್ತಲೆಯನ್ನ ಕೊಡುತ್ತೆ ಅನ್ನೋದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. Dharmastala ಈ ಹೆಸರನ್ನ ಕೇಳಿದಾಗ ನಿಮಗೆ ಅದು ಕೇವಲ ಧರ್ಮಕ್ಷೇತ್ರವಾಗಿ ಇವತ್ತಿಗೆ ಉಳಿದಿಲ್ಲ, ಕರ್ನಾಟಕದ ಕೋಟ್ಯಾಂತರ ಭಕ್ತರ ನ್ಯಾಯ, ನಂಬಿಕೆ, ನಿಷ್ಠೆಯ ಕ್ಷೇತ್ರವಾಗಿ ಉಳಿದಿದೆ. ಆದರೆ ಇಂತಹ ಧರ್ಮಸ್ಥಳವನ್ನ ಕೆಲವು ಮಾಧ್ಯಮಗಳು, ಎಲ್ಲಾ ಮಾಧ್ಯಮಗಳು ಅಲ್ಲ, ಕೆಲವೇ ಕೆಲವು ಮಾಧ್ಯಮಗಳು ಅದಕ್ಕೆ ಮಸಿ ಬಳಿಯುವ ಕೆಲಸವನ್ನ, ಅದಕ್ಕೆ ಕೆಟ್ಟ ಹೆಸರು ತರುವ ಕೆಲಸವನ್ನ ಮಾಡ್ತಾ ಇದ್ದಾವೆ. ಜುಲೈ 3ನೇ ತಾರೀಕು ಈ ದಿನವನ್ನ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶ ನೆನ್ಪಿಟ್ಕೊಳ್ಳುತ್ತೆ. ಯಾಕಪ್ಪ ಅಂತಂದ್ರೆ ಅವತ್ತು ಅನಾಮಿಕ ವ್ಯಕ್ತಿಯೊಬ್ಬ ದಕ್ಷಿಣ ಕನ್ನಡ ಜಿಲ್ಲೆಯ SP ಆಫೀಸಿಗೆ ಬರ್ತಾನೆ. SP ಆಫೀಸಿಗೆ ಬಂದು, ನಾನು Dharmastala ದಲ್ಲಿ Dharmastala ದ ದೇವಸ್ಥಾನದ ಆಡಳಿತ ಮಂಡಳಿ ಹೇಳ್ತಾ ಇದ್ದ ಪ್ರಕಾರ 1995ರಿಂದ 2014ರವರೆಗೂ ನಾನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೆ. ಯಾವ ಕೆಲಸ? ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸವನ್ನ ಮಾಡ್ತಾ ಇದ್ದೆ. ಇಂತಹ ಸಂದರ್ಭದಲ್ಲಿ ನಾನು ನೂರಾರು ಶವಗಳನ್ನ Dharmastala ದ ದೇವಸ್ಥಾನದ ಆಡಳಿತ ಮಂಡಳಿಯ ಆಜ್ಞೆಯ ಮೇರೆಗೆ ಹೂತು ಹಾಕಿದ್ದೀನಿ ಅಂತ. ಬರೀ ಇಷ್ಟನ್ನೇ ಹೇಳಿದ್ದಿದ್ರೆ ಈ ಕೇಸ್ ಇಷ್ಟೊಂದು ದೊಡ್ಡ ಮಟ್ಟದಾಗಿ ಸದ್ದನ್ನ ಮಾಡ್ತಾ ಇರ್ಲಿಲ್ಲ. ಬಟ್ ಆತ ಹೇಳಿದ್ದು, ನಾನು ಹೂತು ಹಾಕಿದ ಅಷ್ಟೂ ಶವಗಳು ಅತ್ಯಾಚಾರ ಆಗಿ ಕೊಲೆಯಾದಂತಹ ರೀತಿಯಲ್ಲಿ ನನ್ನ ಕಣ್ಣಿಗೆ ಕಾಣ್ತಾ ಇತ್ತು, ಅಂತಹ ನೂರಾರು ಶವಗಳನ್ನ ನಾನು ಹೂತು ಹಾಕಿದ್ದೀನಿ ಅಂತ ದಕ್ಷಿಣ ಕನ್ನಡ ಜಿಲ್ಲೆಯ SP ಆಫೀಸಿಗೆ ಬಂದು ಮೊದಲು ಕಂಪ್ಲೇಂಟ್ ಅನ್ನ ಕೊಡ್ತಾನೆ. ಅದು 6 ಪುಟಗಳ ಕಂಪ್ಲೇಂಟ್ ಆಗಿತ್ತು. ಈ ರೀತಿಯ ಕಂಪ್ಲೇಂಟು ದಕ್ಷಿಣ ಕನ್ನಡ ಜಿಲ್ಲೆಯ SP ಆಫೀಸ್ಗೆ ಬಂದು ಸೇರಿದ್ದೇ ತಡ, ಈ ಸುದ್ದಿ ಹೊರಗಡೆ ಬಂದಿದ್ದೇ ತಡ, ಸಾಕಷ್ಟು ಜನರು ಈ ವಿಷಯವನ್ನ ಅಥವಾ ಈ ಘಟನೆಯನ್ನ ತನ್ನದೇ ಆದ ರೀತಿಯಲ್ಲಿ ವ್ಯಾಖ್ಯಾನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದರಲ್ಲೂ ಸಾಕಷ್ಟು ಜನ ಯೂಟ್ಯೂಬರ್ಗಳು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯ ಬೇರೆ ಬೇರೆ ತರಹದ ವಿಚಾರಗಳನ್ನ ಜನರ ಮುಂದೆ ಇಡೋದಕ್ಕೆ ಪ್ರಯತ್ನ ಪಟ್ಟರು. ಇನ್ನು ಕೆಲವೊಂದಷ್ಟು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ಗಳು AI ವಿಡಿಯೋವನ್ನ ಮಾಡುವ ಮೂಲಕ ಈ ಪ್ರಕರಣವನ್ನ ಜನರ ಮುಂದಿಟ್ವು. ಅದರಲ್ಲೂ ಕೆಲವು ಮಾಧ್ಯಮಗಳು, ಕರ್ನಾಟಕದ ಮಾಧ್ಯಮಗಳು ಸೇರಿದಂತೆ ಬೇರೆ ಬೇರೆ ರಾಜ್ಯದ ಮಾಧ್ಯಮಗಳು ಸೇರಿದಂತೆ ದೇಶ ವಿದೇಶಗಳ ಮಾಧ್ಯಮಗಳು ಸಹ ಈ ಪ್ರಕರಣದ ಬಗ್ಗೆ ಮಾತನಾಡೋದನ್ನ ಬಿಟ್ಟು Dharmastala ಕೆಟ್ಟ ಸ್ಥಳ ಎನ್ನುವ ಒಂದು ಸುದ್ದಿಯನ್ನ ಬಿತ್ತರಿಸುವ ಮೂಲಕ ಸಾಕಷ್ಟು ಜನರಿಗೆ ಕನ್ಫ್ಯೂಷನ್ ಅನ್ನ ಕ್ರಿಯೇಟ್ ಮಾಡಿ Dharmastala ದ ಮೇಲೆ ಒಂದು ಕೆಟ್ಟ ಹೆಸರನ್ನ ತರುವ ನಿಟ್ಟಿನಲ್ಲಿ ಕೆಲಸನ ಮಾಡಿದ್ರು.
ಒಂದು ಕಡೆ ಈ ತರಹದ ಮಾಧ್ಯಮಗಳು ಈ ರೀತಿಯ ಸುದ್ದಿಯನ್ನ ಬಿತ್ತರಿಸೋದು, ಧರ್ಮಸ್ಥಳದ ಇಮೇಜ್ಗೆ ಡ್ಯಾಮೇಜ್ ಅನ್ನ ಮಾಡೋದು, ಕಪ್ಪು ಮಸಿಯನ್ನ ಬಳಿಯುವ ಕೆಲಸವನ್ನ ಮಾಡ್ತಾ ಇದ್ರೆ, ಇನ್ನೊಂದಷ್ಟು ಮಾಧ್ಯಮಗಳು ಹಾಗೂ ಇದರ ಬಗ್ಗೆ ಗೊತ್ತಿದ್ದಂತಹ ಸಾಕಷ್ಟು ಹಿರಿಯ ಪತ್ರಕರ್ತರುಗಳು ಧರ್ಮಸ್ಥಳದ ಮೇಲೆ ಈ ತರಹದ ಆರೋಪ ಆಪಾದನೆಗಳು ಬರ್ತಾ ಇರೋದು ಇದು ಮೊದಲಲ್ಲ. ಈ ಹಿಂದೆ ಸಾಕಷ್ಟು ಬಾರಿ ಧರ್ಮಸ್ಥಳದ ಬಗ್ಗೆ ಈ ತರಹದ ಆರೋಪಗಳು ಬಂದಿದೆ. ಅದನ್ನ ವಿಚಾರಣೆಯನ್ನ ನಡೆಸಿದಂತಹ ಕೋರ್ಟ್ ಧರ್ಮಸ್ಥಳದ ವಿಚಾರವಾಗಿ ಕ್ಲೀನ್ ಚೀಟ್ ಅನ್ನ ಕೊಟ್ಟಿದೆ ಅನ್ನುವ ಒಂದು ವಿಷಯಗಳನ್ನ ಸಹ ಜನರ ಮುಂದೆ ಇಡ್ತಾ ಬಂದ್ರು. ಆದ್ರೆ ನಾವಿಲ್ಲಿ ಗಮನಿಸಬೇಕಾದಂತಹ ಒಂದೇ ಒಂದು ವಿಚಾರ ಏನು ಅಂತಂದ್ರೆ, ಧರ್ಮಸ್ಥಳವನ್ನ ಕೆಟ್ಟ ಸ್ಥಳ ಎನ್ನುವ ಬಿಂಬಿಸುವ ಸಲುವಾಗಿ ಸಾಕಷ್ಟು ಮಾಧ್ಯಮಗಳು ಒಂದೇ ಒಂದು ಸೈಡ್ನ ಸ್ಟೋರಿಯನ್ನ ಜನರ ಮುಂದೆ ಇಡ್ತಾ ಬಂದ್ವು ಬಿಟ್ರೆ, ಧರ್ಮಸ್ಥಳದ ಇನ್ನೊಂದು ಮುಖವನ್ನ ಜನರ ಮುಂದೆ ಇಡೋದ್ರಲ್ಲಿ ಕಂಪ್ಲೀಟ್ ಆಗಿ ವಿಫಲ ಆಗಿದ್ರು. ಯಾಕಪ್ಪ ಅಂತಂದ್ರೆ Dharmastala ಕೆಟ್ಟ ಸ್ಥಳ ಅಲ್ಲ, ಧರ್ಮಸ್ಥಳದಲ್ಲಿ ಆಗುವಂತಹ ಸಾಕಷ್ಟು ಒಳ್ಳೆ ಒಳ್ಳೆ ಕೆಲಸಗಳ ಬಗ್ಗೆ ಸಾಕಷ್ಟು ಮಾಧ್ಯಮಗಳು ತೋರಿಸ್ಲೇ ಇಲ್ಲ. ದಾನ ಧರ್ಮದ ವಿಚಾರವಾಗಿ, ಶೈಕ್ಷಣಿಕವಾಗಿ, ಸಮಾಜ ಸುಧಾರಣೆಯ ವಿಷಯವಾಗಿ, ಆರೋಗ್ಯದ ವಿಷಯವಾಗಿ, ಹೀಗೆ ಸಾಕಷ್ಟು ಕ್ಷೇತ್ರಗಳಲ್ಲಿ Dharmastala ಇವತ್ತಿಗೂ ಕೂಡ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಸಾಕಷ್ಟು ಕೈಯಲ್ಲಿ ಆಗದೇ ಇರುವಂತಹ ಎಷ್ಟೋ ಜನರನ್ನ ಮೇಲೆತ್ತುವ ಕೆಲಸವನ್ನ Dharmastala ಮಾಡಿದೆ. ಆದ್ರೆ ಈ ಯಾವ ವಿಚಾರವನ್ನು ಸಹ ಮಾಧ್ಯಮಗಳು ಜನರ ಮುಂದೆ ಇಡುವಂತಹ ಪ್ರಯತ್ನಕ್ಕೂ ಸಹ ಕೈ ಹಾಕಲಿಲ್ಲ. ಒಂದು ಕಡೆ ಮಾಧ್ಯಮಗಳಲ್ಲಿ ಈ ರೀತಿಯ ಸುದ್ದಿಗಳು ಪ್ರಸಾರ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಹೋರಾಟಗಳು ಆರಂಭ ಆಗಿತ್ತು. ಹುಬ್ಬಳ್ಳಿ, ಬೆಂಗಳೂರು, ಮೈಸೂರು, ಮಂಡ್ಯ, ಹೀಗೆ ಕರ್ನಾಟಕದ ಸಾಕಷ್ಟು ಜಿಲ್ಲೆಗಳಲ್ಲಿ ಧರ್ಮಸ್ಥಳದ ಭಕ್ತರು, ಸಮಾಜ ಸುಧಾರಕರು, ಇದರ ಜೊತೆಗೆ ಅಲ್ಪಸಂಖ್ಯಾತರು ಕೂಡ ಧರ್ಮಸ್ಥಳದ ಬಗ್ಗೆ ಮಾಡ್ತಾ ಇರುವಂತಹ ಅಪಪ್ರಚಾರಗಳ ಬಗ್ಗೆ ಸಾಕಷ್ಟು ಪ್ಲೇ ಕಾರ್ಡ್ಗಳನ್ನ ಹಿಡಿದು ರಸ್ತೆಗೆ ಇಳಿದು ಹೋರಾಟವನ್ನ ಮಾಡಿದ್ರು. ಇದರ ಮೂಲಕ ಅವರು ಕೊಟ್ಟಂತಹ ಸಂದೇಶ ಸ್ಪಷ್ಟವಾಗಿತ್ತು. ಧರ್ಮಸ್ಥಳಕ್ಕೆ ಮಸಿ ಬಳಿಯುವಂತಹ ಕೆಲಸವನ್ನ ಯಾರೇ ಮಾಡಿದ್ರು ಅದನ್ನ ಧರ್ಮಸ್ಥಳದ ಭಕ್ತರಾಗಿರುವಂತಹ ನಾವು ಯಾವುದೇ ಧರ್ಮದವರಾಗಿದ್ರೂ ಕೂಡ ಅದನ್ನ ವಿರೋಧಿಸ್ತೀವಿ, ಅದನ್ನ ನಂಬಲ್ಲ ಎನ್ನುವ ಸ್ಪಷ್ಟ ಸಂದೇಶವನ್ನ ಜನರಿಗೆ ನೀಡಿದ್ರು. ಅದು ಹೋರಾಟದ ಮೂಲಕ. ಈ ರೀತಿಯ ಸುದ್ದಿಗಳು ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಈ ಸುದ್ದಿಯನ್ನ ಕೇಳಿದಂತಹ ಸಾಕಷ್ಟು ಜನ ದಿಗ್ಭ್ರಾಂತರಾಗಿದ್ರು ಅಂತಂದ್ರೆ ತಪ್ಪಾಗಲ್ಲ. ಸೊ ಈ ಒಂದು ಪ್ರಕರಣ ಸರ್ಕಾರದ ಗಮನಕ್ಕೂ ಬಂತು. ಹಾಗಾಗಿ ಸರ್ಕಾರ ಒಂದು ವಿಶೇಷ ತನಿಖಾ ತಂಡವನ್ನ ಈ ಪ್ರಕರಣದ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡುತ್ತೆ. ಸೊ ವಿಶೇಷ ತನಿಖಾ ತಂಡ, I mean SIT, special investigation team. ಈ ವಿಚಾರವಾಗಿಯೂ ಸಹ ಜನರ ಹಾದಿಯನ್ನ ತಪ್ಪಿಸುವ ಕೆಲಸವನ್ನ, ಸಾಕಷ್ಟು ಜನ ಯೂಟ್ಯೂಬರ್ಗಳು, ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳು ಮಾಡ್ತಾನೆ ಬಂದರು. ಎಲ್ರಿಗೂ ಕೂಡ ನೆನಪಿರ್ಲಿ, ಈ ಒಂದು SIT ತಂಡ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇದೆ. ಈ ಇನ್ವೆಸ್ಟಿಗೇಷನ್ ಟೀಮ್ ಫಾರ್ಮ್ ಆಗಿರೋದು ಕೇವಲ ಆ ಅನಾಮಿಕ ವ್ಯಕ್ತಿ ಬಂದು ಏನು ದೂರನ್ನ ಕೊಟ್ಟಿದ್ನಲ್ಲ, 100ಕ್ಕಿಂತ ಹೆಚ್ಚಿನ ಶವಗಳನ್ನ ನಾನು ಹೂತು ಹಾಕಿದ್ದೀನಿ ಅಂತ, ಅದನ್ನ ಹೊರಗಡೆ ತೆಗೆಯೋದಕ್ಕೆ ಮಾತ್ರ ಈ SIT ತಂಡ ರಚನೆಯಾಗಿತ್ತು. ಆದ್ರೆ ಈ ವಿಚಾರದಲ್ಲೂ ಸಹ ಸಾಕಷ್ಟು ಸುಳ್ಳು ಸುದ್ದಿಗಳು ಸಾಕಷ್ಟು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಪ್ರಸಾರ ಆದವು. SIT ತಂಡದ ತನಿಖೆ ಮುಗಿಯೋದಕ್ಕಿಂತ ಮುಂಚೆನೆ ಧರ್ಮಸ್ಥಳವನ್ನ ದೋಷಿ ಎಂದು ಬಿಂಬಿಸುವಂತಹ ಕೆಲಸಗಳನ್ನ ಅವರೆಲ್ಲರೂ ಸೇರಿ ಒಟ್ಟಾಗಿ ಮಾಡಿದ್ರು. ಹೀಗೆ ಒಂದು ಕಡೆ ಧರ್ಮಸ್ಥಳದ ವಿಷಯದಲ್ಲಿ ಸಾಕಷ್ಟು ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ಗಳು ಹಾಗೂ ಯೂಟ್ಯೂಬರ್ಸ್ಗಳು ಒಂದಷ್ಟು ವಿಚಾರವನ್ನ ಬಿತ್ತರಿಸ್ತಾ ಇದ್ರೆ, ಸಾಕಷ್ಟು ಜನರಿಗೆ ಈ ವಿಚಾರವಾಗಿ ಸಾಕಷ್ಟು ಗೊಂದಲಗಳು ತಲೆಯಲ್ಲಿ ಏರ್ಪಟ್ಟಿತ್ತು. ಆದರೂ ಕೂಡ ಇವತ್ತಿಗೂ ಧರ್ಮಸ್ಥಳದ ಭಕ್ತರು ಮಂಜುನಾಥನ ಹಾಗೂ ಅಣ್ಣಪ್ಪನ ಮುಂದೆ ನಿಂತು ನ್ಯಾಯ ಕೇಳೋದನ್ನ ಬಿಟ್ಟಿಲ್ಲ. ಅದೇ ಮಂಜುನಾಥ ಹಾಗೂ ಅಣ್ಣಪ್ಪನ ಆರಾಧನೆಯನ್ನ ಮಾಡೋದನ್ನು ಸಹ ಬಿಟ್ಟಿಲ್ಲ. ಹಾಗಂತ ನಾವು ಧರ್ಮಸ್ಥಳದ ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡಿದ್ವಿ ಅಂತಂದ್ರೆ ಮುಂದಿನ ದಿನ ಈ ಪ್ರಕರಣ ಮತ್ತೊಂದು ಹಂತಕ್ಕೆ ಹೋಗಬಹುದು. ಇಲ್ಲಿ ಧರ್ಮಸ್ಥಳವನ್ನ ಕಾಪಾಡುವ ವಿಷಯವನ್ನ ಪಕ್ಕಕ್ಕಿಟ್ಟು ನಾವು ಇನ್ನೊಂದು ಆಂಗಲ್ನಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಇಲ್ಲಿ ಬಂದಿರೋದು ಸತ್ಯ ಹಾಗೂ ಸುಳ್ಳು. ಈ ಸತ್ಯ ಹಾಗೂ ಸುಳ್ಳಿನ ನಡುವೆ ನಡೀತಾ ಇರುವ ಯುದ್ಧದಲ್ಲಿ Dharmastala ಗೆಲ್ಲಬೇಕು, ಅದು ಸತ್ಯದ ಹಾದಿಯಲ್ಲಿ ಗೆಲ್ಲಬೇಕು. ಹೀಗೆ Dharmastala ಸತ್ಯದ ಹಾದಿಯಲ್ಲಿ ಗೆಲ್ಲಬೇಕು ಅಂತಂದ್ರೆ ಅದರ ಮೇಲೆ ನಮ್ಮ ಹಾಗೂ ನಿಮ್ಮ ಜವಾಬ್ದಾರಿ ಅತಿ ಹೆಚ್ಚಾಗೇ ಇದೆ.